ಪಾಕಿಸ್ತಾನದ ಪರ ಘೋಷಣೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ, ಪಾಕಿಸ್ತಾನದ ಪರ ಘೋಷಣೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗವರ್ನರ್ಗೆ ದೋಸ್ತಿ ನಿಯೋಗ ದೂರನ್ನ ಕೊಟ್ಟಿದೆ. ಸರ್ಕಾರವನ್ನ ವಜಾ ಮಾಡಬೇಕು ಅಂತ ನಾಯಕರು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಸೈಯದ್ ನಾಸಿರ್ ಹುಸೇನ್ ಹಾಗೂ ಬೆಂಬಲಿಗರ ವಿರುದ್ಧ ದೂರನ್ನ ನೀಡಲಾಗಿದೆ. ಜಿಂದಾಬಾದ್ ಎಂದವರನ್ನ ಬಂಧಿಸಲು ಆಗ್ರಹವನ್ನ ಕೂಡ ಮಾಡಲಾಗಿದೆ. ಈ ದೂರಲ್ಲಿ ಸರ್ಕಾರದ ವಿರುದ್ಧ ದೋಸ್ತಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸರ್ಕಾರ ಒಂದು ನಿಮಿಷವೂ ಮುಂದುವರಿಯೋದಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ಸರ್ಕಾರ ಇದ್ದಿದ್ರೆ ಅಲ್ಲೇ ಗುಂಡು ಹಾಕಿ ಸಾಯಿಸ್ತಿದ್ವಿ. ಆದ್ರೆ ಈ ಸರ್ಕಾರ ದೇಶದ್ರೋಹಿಗಳಿಗೆ ನೆರವನ್ನ ಕೊಡ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮುಖ್ಯಮಂತ್ರಿಗಳೇ, ವಜಾ ಮಾಡಿ, ವಜಾ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿಗಳನ್ನು ರಕ್ಷಿಸುತ್ತ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಿ, ವಜಾ ಮಾಡಿ.
ಇನ್ನ ವಿಧಾನಸಭೆಯಲ್ಲಿ ಪಾಕ್ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ವಿರುದ್ಧ ಅರವಿಂದ್ ಬೆಲ್ಲದ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 48 ಗಂಟೆ ಆದರೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. FSL ರಿಪೋರ್ಟ್ಗೆ ಕಾದು ಕುಳಿತಲಾಗಿದೆ. ಮುಸ್ಲಿಮರ ರಕ್ಷಣೆಗೆ ಸರ್ಕಾರ ಮುಂದಾಗಿದೆ. ರಾಜ್ಯ ಸರ್ಕಾರವನ್ನ ವಜಾ ಮಾಡಬೇಕು ಅಂತ ಬೆಲ್ಲದ ಆಗ್ರಹವನ್ನ ಮಾಡಿದ್ದಾರೆ.
ಸಭಾತ್ಯಾಗ ಮಾಡಿ ರಾಜಭವನಕ್ಕೆ ಚಲೋ ನಡೆಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಬನ್ನಿ ಮಾತಾಡ್ಸ್ತಾ ಹೋಗೋಣ. ಅರವಿಂದ್ ಬೆಲ್ಲದವ್ರು ನಮ್ ಜೊತೆಗಿದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಸರ್, ತಾವು ಪದೇ ಪದೇ ಈ ರೀತಿಯಾಗಿ ಕಾಂಗ್ರೆಸ್ನ ನಿರ್ಲಕ್ಷ್ಯ ಏನಿದೆ ಅದರ ಬಗ್ಗೆ ನೀವು ಪ್ರತಿ ಸಾರಿನೂ ಕೂಡ ಹೋರಾಟವನ್ನು ಮಾಡ್ತಾನೆ ಬಂದಿದ್ದೀರಿ, ಆದ್ರೂ ಕೂಡ ಎಚ್ಚೆತ್ತಿಲ್ಲ ಅಂತ ಅನ್ಸ್ತಾ ಇದೆ.
ಈ ಸರ್ಕಾರ ಅಲ್ಪಸಂಖ್ಯಾತರ ಮುಸ್ಲಿಮರ ವೋಟ್ ಬ್ಯಾಂಕಿಗಾಗಿ ದೇಶವನ್ನು ಕೂಡ ಮಾರಕ್ಕೆ ಹಿಂದೆ ಮುಂದೆ ನೋಡುದಿಲ್ಲ ಅಂತ ನಾವು ಹಿಂದಿಂದನೂ ಕೂಡ ಹೇಳ್ತಾ ಬಂದಿದ್ವಿ. ಅದು ಈಗ ನಾವು ನೋಡ್ತಾ ಇದ್ದೇವೆ. ವಿಧಾನಸಭೆಯ ಮೊಗಸಾಲೆಯಲ್ಲಿ ದೇಶ ವಿರೋಧಿ ಶಕ್ತಿಗಳು ಪಾಕಿಸ್ತಾನ ಪರ ಘೋಷಣೆ ಕೂಗಿದಾಗೂ ಕೂಡ 48 ಗಂಟೆಗಳಾದ್ರೂ ಕೂಡ ಒಂದೇ ಒಂದು ಅರೆಸ್ಟ್ ಅನ್ನು ಮಾಡಿಲ್ಲ. FSL report ಬರಬೇಕು ಅಂತ ಹೇಳ್ತಿದ್ದಾರೆ. FSL report ಅಂದ್ರೆ ಏನು? ಆ ವಿಡಿಯೋ ಸರಿ ಇದೆಯೋ ತಪ್ಪಿದೆಯೋ ಅದನ್ನ ಎನ್ಕ್ವೈರಿ ಮಾಡ್ತೇವೆ ಅಂತೇಳಿ. ಇವತ್ತು ದೇಶದಲ್ಲಿ ಆದಂತ ಎಲ್ಲಾ ಕ್ರೈಮ್ಗಳಿಗೂ ಇದೇ ಮಾನದಂಡ ಉಪಯೋಗಿಸ್ತಾರ? ಎಲ್ಲದಕ್ಕೂ ರಿಪೋರ್ಟ್ ಬಂದ ಮೇಲೆ ಅರೆಸ್ಟ್ ಮಾಡ್ತಾರ? ಇಲ್ಲ. ಆದ್ರೆ ಈ ಇದರಲ್ಲಿ ವಿಷಯದಲ್ಲಿ ಕೇವಲ ಮುಸ್ಲಿಮರ ರಕ್ಷಣೆ ಮಾಡೋದ್ರ ಸಂಬಂಧ ಈ ರೀತಿಯ ಪದ್ಧತಿಯನ್ನು ಅನಿಸ್ತಾ ಇದ್ದಾರೆ. ಹಾಗಾಗಿ ಬಜೆಟ್ ಕೂಡ ಕೇವಲ ಮುಸ್ಲಿಮರ ತುಷ್ಟೀಕರಣ ಮಾಡುವಂತ ಬಜೆಟ್ ಇದೆ. ಇದನ್ನು ವಿರೋಧಿಸಿ ಈ ರಾಜ್ಯ ಸರ್ಕಾರವನ್ನು ವಜಾ ಮಾಡ್ಬೇಕಂತ ಹೇಳಿ ನಾವು ರಾಜ್ಯಪಾಲರನ್ನು ಭೇಟಿ.
ಸರ್, ಸದನದಲ್ಲಿ ತಾವು ಪ್ರಸ್ತಾಪ ಮಾಡಿದ್ರೆ ಗ್ಯಾರಂಟಿಗಳಲ್ಲೂ ಕೂಡ ಹೇಗೆ ಕಡಿವಾಣ ಹಾಕ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಬಹಳ ವಿಸ್ತೃತವಾಗಿ ಹೇಳಿದ್ರಿ. ಸೊ ಎಲ್ರಿಗೂ ಕೂಡ ಸಿಗೋದಿಲ್ಲ, ಇದು ಭಾಗಶಃ ಗ್ಯಾರಂಟಿ ಆಗುತ್ತೆ.
ಇದು 100% ಭಾಗಶಃ ಗ್ಯಾರಂಟಿ. SC STಗಳ ದುಡ್ಡನ್ನ ಸಮಾಜದಲ್ಲಿ ಹಿಂದುಳಿದವ್ರದ ದುಡ್ಡನ್ನು ಒಯ್ದು ಇದು ಗ್ಯಾರಂಟಿಗಾಗಿ ಅವರು ಉಪಯೋಗಿಸ್ತಾ ಇದ್ದಾರೆ. ತಾವು ಹೇಳಿದ ಪ್ರಕಾರ ಏನ್ ಗ್ಯಾರಂಟಿ ಕೊಡಬೇಕಿತ್ತು ಅದನ್ನ ಗ್ಯಾರಂಟಿ ಕೊಡ್ತಾ ಇಲ್ಲ.
ಸಿದ್ದರಾಮಯ್ಯ ಹೇಳ್ತಾ ಇರೋದು ಸರ್, ಪದೇ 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 ತಾವು ಸಭಾತ್ಯಾಗ ಮಾಡ್ತಿದ್ರಿ, ಅದಕ್ಕೆ ಮಾತ್ರ ನೀವು ಲಾಯಕ್ ಅನ್ನೋ ರೀತಿಯಾದಂತ ಹೇಳಿಕೆಗಳನ್ನ ನೀಡ್ತಾ ಇರೋದು.
ಸಿದ್ದರಾಮಯ್ಯನವರು ಏನಾದರೂ ಹೇಳ್ಬೇಕಲ್ಲ, ತಮ್ಮ ಹಿಂದೂ ವಿರೋಧಿ ನೀತಿಯನ್ನು ಮುಚ್ಕೊಳಕ್ ಏನ್ ಹೇಳ್ಬೇಕು ಏನೇನೋ ಹೇಳ್ತಾರೆ ಅವರು.
ಅರವಿಂದ್ ಬೆಲ್ಲದವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.